ಅತ್ಯಾಚಾರ ನಡೀತಾ ಇದೆ ಶೋಷಣೆ ನಡೀತಾ ಇದೆ ಅದಕ್ಕೋಸ್ಕರ ನಾವು ಉಪಿ ಧಾರವಾಡ ಎಲ್ಲ ಕಡೆ ನಾವು ಅದರ ಅವೇರ್ನೆಸ್ ಎಲ್ಲರಿಗೂ ಮನದಟ್ಟು ಮಾಡಬೇಕು ಅನ್ನೋ ಈ ಕಾರ್ಯಕ್ರಮ ಅನುಕೂಲ ಆಗ್ತದೆ ಎಷ್ಟು ಜನ ಬರ್ತಾರೆ ನಾವೊಂದು ಇನ್ನೂರರಿಂದ ಇನ್ನೂರೈವತ್ತು ಜನನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ ನಾವು ಇಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ನಮ್ಮ ಉದ್ದೇಶ ಏನು ಅಂತಂದರೆ ಅವ್ರಿಗೆ ಇನ್ನು ಮುಂದಕ್ಕೆ ಅವ್ರಿಗೆ ಒಂದು ಒಳ್ಳೆಯದಾಗಿ ಅವ್ರಿಗೆ ಒಂದು ಸೆಲ್ಫ್ ಡಿಫೆನ್ಸು ಕಾರ್ಯಕ್ರಮ ಮುಂದಕ್ಕೆ ಹಮ್ಕೋಬೇಕು ಅಂತ ಇದ್ದೀವಿ ನಾವು ಅವ್ರಿಗೆ ಆ ಇದರಿಂದ ಅವ್ರಿಗೆ ಹೆಂಗೆ ಅತ್ಯಾಚಾರ ಹೆಂಗೆ ಕಡೆಗಟ್ಬೋದು ಅನ್ನೋದು ಉದ್ದೇಶ ಈ ಕಾರ್ಯಕ್ರಮಕ್ಕೆ ನಮ್ಮ ಸೆಕ್ರೆಟ್ರಿ ಶಿವಳ್ಳಿ ಅವರು ಇದ್ದಿದ್ದಾರೆ ಮತ್ತು ಈ ಕಾರ್ಯಕ್ರಮದ ಈವೆಂಟ್ ಸೆಕ್ರೆಟರಿಯಾಗಿ ಶ್ರಾವಣಿ ಪವಾರ್ ಹೇಳಿದ್ದಾರೆ ಮತ್ತೆ ತೇಜಸ್ವಿ ಚಿತ್ರೂರಿಯಾ ಅವರು ರಿಜಿಸ್ಟ್ರೇಷನ್ ಕಮಿಟಿ ಅವರು ಅವರು ಕೆಲವೊಂದು ರ್ಯಾಲಿ ಬಿ ಯು ಬಿ ಕ್ಯಾಂಪಸ್ನಿಂದ ಬೆಳಗ್ಗೆ ಏಳುವರೆಗೆ ಫ್ಲಾಗ್ ಆಫ್ ಮಾಡ್ತೀವಿ ಅಲ್ಲಿಂದ ನಾವು ಧಾರವಾಡ ಟೆಕ್ ಫಾರ್ಮ್ ಒಳಗೆ ಕನ್ಕ್ಲೂಟ್ ಮಾಡ್ತೀವಿ ಬಹಳಷ್ಟು ಪ್ರೈಜಸ್ನು ಸಹಿತ ನಾವು ಆಯೋಜನೆ ಮಾಡಿ ಯಾಕಂದರೆ ಎಲ್ಲ ಹೆಣ್ಣುಮಕ್ಕಳು ಈ ಒಂದು ಸ್ಪರ್ಧೆ ಈ ಒಂದು ರ್ಯಾಲಿಯೊಳಗೆ ಭಾಗವಹಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮತ್ತು ಸ್ಟಾಪ್ ವೈಲೆನ್ಸ್ ಅಗೇನ್ಸ್ಟ್ ವಿಮೆನ್ ಅವರ ಅವೇರ್ನೆಸ್ ಅಂತ ಕೊಡಲಿಕ್ಕೆ ಒಂದು ಈ ರ್ಯಾಲಿಯನ್ನು ನವೆಂಬರ್ ಇಪ್ಪತ್ನಾಲ್ಕರಂದು ರವಿವಾರ ಆಯೋಜಿಸ್ತೀವಿ ಎಂಟ್ರಿ ಫೀಸನ್ನ ಎಲ್ಲ ಪಾರ್ಟಿಸಿಪೆಂಟ್ಸ್ಗೆ ಏಳ್ನೂರ ಐವತ್ತು ರೂಪಾಯಿ ಸ್ಟೂಡೆಂಟ್ ಆಫರ್ ಅಂತ ಹೇಳಿ ನಾವು ವಿದ್ಯಾರ್ಥಿಗಳಿಗೆ ಐದುನೂರು ರೂಪಾಯಿಯನ್ನು ಚಾರ್ಜ್ ಮಾಡತ್ತೀವಿ ಯಾರಿಗೆ ಟೂ ವೀಲರ್ ಒಳಗೆ ಬರುವುದು ಡಿಫಿಕಲ್ಟಿ ಆಗತ್ತಂದ್ರೆ ಅವರು ಒಳಗೂ ಸಹಿತ ಬಂದು ಈ ಒಂದು ರ್ಯಾಲಿಗೆ ಅವರು ಸಪೋರ್ಟನ್ನು ಕೊಡ್ಬೋದು ಕ್ಯಾ ಕಾರ್ನವ್ರು ಬರೋವರೆಗೂ ಏಳುವರೆ ಮೂರು ರೂಪಾಯಿ ಹೋಗೋಣ ಚಾಶ್ ಜಾವ್ರದ ನಾಷ್ಟ ಊಟ ಅದರ ಎಲ್ಲ ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೀವಿ ಅನ್ಸ್ಟಾಪೇಬಲ್ ಫೋರ್ಸ್ ಅಂತೇಳಿ ನಾವೇನೂ ದ ವಯಲೆನ್ಸ್ ಅಗೇನ್ಸ್ಟ್ ವಿಮೆನ್ ಅಂತೇಳಿ ಹೇಳಿ